ರಾಣಿ, ನಿಮ್ ಚಿಗವ್ರು ಬಂದಾರವ, ಒಂದಿಷ್ಟು ನೀರು ತಗೊಂಬಾ. ಯಾಕ ಯಾಕ ರಾಣಿನ ಗಂಡ ಮನೆಗೆ ಬಿಟ್ಟಲ್ಲ ನಾವು ಬಂದಿದ್ದು? ಹ್ಮ್ ಯಾಕೆಕ್ಕ ಮರ್ತ ಬಿಟ್ಟೇನ? ಅಯ್ಯಯ್ಯೋ ಹೌದಲ್ಲ, ನನಗದು ನೆನಪ ಇಲ್ರಿ ಇವ. ಆಕೆ ಅಡಿಗೆ ಮನ್ಯಾಗ ಅಂತ ಅನ್ಕೊಂಡ್ಬಿಟ್ಟೇನಿ ನೋಡ್ ನನ್ನ ತಲೆಗಿಷ್ಟು. ಅದಕ್ಕೆ ನೀವು ಊರಿಂದ ಬಂದಿರಿ, ನೀರು ತಗೊಂಬಾ ಅಂತ ನಾ ಅನ್ನಕತ್ತೇನೆ. ಯಾಕ ಬ್ಯಾಸರ ಮಾಡ್ಕೋಬೇಡ, ರಾಣಿ ಭಾಳ ಆರಾಮಿರ್ತಾಳ, ನೀನು ತಲೆ ಕೆಡಿಸ್ಕೋಕ್ ಹೋಗ್ಬೇಡ.
ಬೇ, ನೀ ಏನು ಚಿಂತೆ ಮಾಡಬೇಡ ತಗೋ. ನಾ ಸುಧಾನು ಅಲ್ಲೇ ಬಿಟ್ಟು ಬಂದೇನಿ. ಅವರೆಲ್ಲ ಆಕಿನ ಚಂದ ನೋಡ್ಕೋತಾರ. ನೀ ಏನು ತಲೆ ಕೆಡಿಸ್ಕೊಂಡಿವ?
ಹಂಗಲ್ಲಪ್ಪ ನನ್ನ ಮಗನ, ಆಕೆ ತ್ರಾಸಾಗಿ ಬಂದಾಗಿಂದನೂ ನಾನು ಕಣ್ಣ ಕಣ್ಣಿಟ್ಟಕ್ಕೆ ನೋಡ್ಕೊಂಡೇನಿ. ಕೈಯಾಗ ಕಾಲಾಗ ಹಂಗ ದಡವಾ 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 ಅಂತ ಹಿಂದಿಂದ ಅಡ್ಡಾಡ್ತಿತ್ತ ನೀನು. ಒಂದ್ ತಾಸು ನಾನು ಬಿಟ್ಟಿರ್ತಿರ್ಲಿಲ್ಲ. ಅದಕ್ಕೆ ನಾ ಏನ್ ಅನ್ಕೊಂಡೆ ಅಂದ್ರೆ ಆಕಿ ಒಳಗದಾಳ ಅನ್ಕೊಂಡ್ಬಿಟ್ಟೆ. ಅದಕ್ಕೆ ನಿನ್ನಿಂದ ಆತ್ ನನಗೆ ಹಿಂಗ ಅನ್ಸಾಕತೈತಿ, ನಾನು ಒಳಗದಾಳ ಹೊರಗದಾಳ ಅಂತೇಳಿ ಅನ್ಕೊಂತ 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 ದಿನ ಕಳ್ಯಾಕತ್ತೀನಿ ನೋಡು. ಯಾಕೋ ಭಾಳ ಕೆಟ್ಟ ಬ್ಯಾಸರ ಆಗಿಬಿಟ್ಟೈತಿ ವಾಕಿನ ಕಳಿಸಿ ನನಗ. ಏನು ನನ್ನ ಮಗ ಗಂಡನ ಮನೆಗೆ ಹೋದ್ಲಾ? ಎಲ್ಲ ಹೆಣ್ಮಕ್ಳು ಒಂದಲ್ಲ ಒಂದಿನ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೋಗಬೇಕಲ್ಲ. ನನ್ನ ಮಗಳದು ಹೊಸ ಜೀವನ ಆರಂಭ ಆಗೈತೆ ಅಂದಂಗಾತು. ಆದಷ್ಟು ಲಘು ನಾನು ಆಕಿನ ಹೊಟ್ಟೆ ಹುಟ್ಟು ಬರ್ತೀನಿ. ಹ್ಮ್ ನಾವು ಊರಿಗೆ ಹೋಗ್ಬೇಕಂತ ಹೇಳಿ ಆ ಹುಡುಗಿ ಇನ್ನೂ ಎರಡು ದಿನ ಏರಂತು. ಅವರು ಅತ್ತಿಯರು ಪಾಪ ಎಷ್ಟು ಜೀವ ಮಾಡಿದ್ರು, ಎರಡು ದಿವಸ ಇರ್ರಿ ಇರ್ರಿ, ಅಲ್ಲಿ ಇದು ಯಾವ್ದಾವ್ದೋ ಊರಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಏನೇನೋ ಹೇಳಿದ್ರವ. ನಾವು ಬೇಡ ಬಾ ಬಂದ್ ಬಾ ದಿವಸ ಆತು, ಆಕಿ ನಿಂಗೆ ಹೋಗ್ಬೇಕಾಕತ್ತ, ಅಲ್ಲಿ ಬಂದೇವ್ರಿ ಬಾ ದಿವಸ ಆತು, ಸುಮ್ ಕಳ್ಸುತ್ತ ನಾನು ನಿಂತಿದ್ವಿ, ನೀನು ಹೋಗ್ತೀವಂತ ನಾ ಬಂದೀವಿ, ನೀ ನೋಡಿದ್ರೆ ಹಿಂಗೆ ಮಕ ಮಾಡ್ಕೊಂಡು ನಿಂತಿ ಇಲ್ಲಿ. ಏನು ಚಂದ ಕಾಣ್ತೈತೆ ನಿನಗೆ? ನಮಗೂ ಬ್ಯಾಸರಕತ್ ನೋಡ ನಿಂಗವ ಹಿಂಗೆ ಮಾಡ್ದೆ ಅಂದ್ರೆ ಮತ್ತೆ. ಅವು ಎಲ್ಲಿದಾಳಕಿ? ಆಕಿ ನಾನು ಇಷ್ಟೊತ್ತನ ರಾಣಿ ವಿಷಯನ ಮಾತಾಡ್ಕೊತ್ ಕೂತಿದ್ದೆ. ಈಗ ಆಕಿ ಕೋಣ್ಯಾಗ ಡಕ್ಕಿನಿವ ಇನ್ನ ಬರ್ಲಿಲ್ಲ ಅಂತ ಹೇಳಿ ಹೋಗ್ಯಾಳ ಒಳಗೆ. ಯಾಕ ಬ್ಯಾಸರ ಮಾಡ್ಕೋಬೇಡ. ಅವ್ರ ಮನಿ ಎಷ್ಟು ದೊಡ್ಡದು ಸಾವಿತ್ರಕ್ಕನ್ ಕೇಳ. ನಾನಂತೂ ಮನೆ ನೋಡಿ ಬಂದಿದ್ದೆ, ಸಾವಿತ್ರಕ್ಕ ನೋಡಿದ ಹಂಗ ಅಲ್ಲ, ಹೆಂಗ್ ಮನೆ ಸ್ವಚ್ಛ ಮಾಡ್ತಾರೆ ಇವರು ಅಂತ ಹೇಳಿ. ಅಷ್ಟು ದೊಡ್ಡ ಮನ್ಯಾಗ ಆಕಿನ ಹೆಸರು ತಕ್ಕಂಗ ಆಕಿ ರಾಣಿ ಹಂಗ ಇರ್ತಾಳ. ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಒಂದ್ ವಾರ ಹದಿನೈದು ದಿವ್ಸ ಹಿಂಗ ಆಕತಿ, ಬಿಟ್ಟಿಲ್ಲಲ್ಲ ಬಂದಿಂದ ಆಕಿ ಇಲ್ಲಿ ಬಂದಿಂದ ಎಲ್ಲಿ ಹೋಗಿಲ್ಲ ಪಾಪ, ಹಂಗಾಕತಿ. ನೀ ಏನು ಇದು ಮಾಡ್ಕೋಬೇಡ ಸುಮ್ಮೀರು. ಹೆಂಗಾರ ಯಾಕೆ ಹೋಗಲ್ಲಕ್ಕ, ನಾನ ಸಮಾಧಾನ ಮಾಡ್ಕೋತೀನಿ, ನೀವೇನು ಚಿಂತೆ ಹಚ್ಕೋಬೇಡ್ರಿ. ಆ ಹುಡುಗಿ ತನ್ನಗ ಆರಾಮಿದ್ರೆ ನಂಗೆ ಅಷ್ಟೇ ಸಾಕು, ಹೆಚ್ಚಿನ ಏನೈತಿ ಹೌದಿಲ್ಲ. ನೀ ಮುಂದಿದ್ದ ಹಿಂಗಂತಿ, ರಾಣಿಯರವು ಹೆಂಗಾಗಿರ್ಬಾರ್ದ? ಆ ಅವು ಪಾಪ ಎರಡೂ ಇದ್ರ ಎರಡೂ ಸತ್ತು ಹೋದು, ಲಗ್ ಲಗ್ನ ಮಾಡಲಿಲ್ಲ, ಎರಡು ಅಕ್ಕಿ ಕಾಳು ಹಾಕ್ಲಿಲ್ಲ. ಏನು ಮಾಡೋದು, ನಾವಿದ್ದವ್ರು ಮಾಡಿ ಮುಗಿಸಿದೇವಿ. ಪಾಪ ಆಕಿಗೂ ಅನ್ಸಿರ್ತೈತೆ ರಾಣಿಗೂ ನಮ್ಮಪ್ಪ ಅವ ಇರ್ಬೇಕಾಗಿತ್ತು ಅಂತ ಹೇಳಿ. ಮತ್ತೇನು ಮಾಡೋಕ್ಕಾಗಲ್ಲ ಯಾಕ. ಏ ಇಲ್ಲ ರೇಣಕ್ಕ, ಆಕಿಗೆ ಒಟ್ಟೆ ನೆನಪ ಬಂದಿಲ್ಲ ತಂದೆ ತಾಯಿ. ಯಾಕೆ ಹೇಳ, ಅಷ್ಟು ಚಂದ ಮದ್ವೆ ಮಾಡಿವಲ್ಲ ಎಲ್ಲಾರು ನಿಂತ, ಇನ್ನ ಏನ್ ಬೇಕು? ಅವ್ರಿಬ್ರು ಇಲ್ಲ ಅನ್ನೋದೊಂದು ಬಿಟ್ರೆ ಬರೀ ಏನು ಕೊಡ್ತಿಲ್ಲಾರ್ದಂಗೆ ಮದ್ವೆ ಮಾಡಿವಿ ನೋಡು.
ಹೌದ್ರಲ್ಲೇ, ನೀವಟ್ ಬಂದ್ ನಿಂತ್ರಿ, ಬಂದ್ ನಿಂತ ಎಲ್ಲ ಮಾಡಿದ್ರಿ ಪಾಪ ಹುಡುಗಿದು ಚಲೋ ಆತು. ಆ, ಬರ್ರಿ, ಆ, ಸೀರೆ ಕಳಿ ಬರ್ರಿ, ಚಾ ಮಾಡ್ತೇನೆ. ಯವ್ವ, ಸೀರೆ ಪರಿ ಕಳ್ಕೊತಿಂದ್ರಂಗಿಲ್ಲವ್ವ, ನಾವು ಹೊತ್ತಕ್ಕ ತಿನ್ನ ತಿರುಗಿ ಬರೋದ ಮಧ್ಯಾಹ್ನ ಬಂದೇವಿ. ಊಟ ಮಾಡ್ಕೊಂಡು ಈಗ ಈಗ ಬಸ್ ಬರ್ತಾವಲ್ಲ, ಹೋಗ್ಬಿಡ್ತೀವಿ ನಾವಿಬ್ರು. ಮತ್ತ ದಿನ ದಿನ ಕಳ್ದಂಗ ಮತ್ ನಮ್ಮ ಮನ್ಯಾಗ ಬೈತಾರಕ್ಕ. ಹೌದಿವ್ವ, ನಮ್ಮ ಮನ್ಯಾಗ ನಡಿತೈತಿ. ಈ ಸಾವಿತ್ರನ್ ಗಂಡ ತಿರ್ಸಟ್ಟಿದ್ದಂಗ ಐತಿ, ಅದೇನು ಅದನ್ನೇನ್ ಕೇಳ್ತಿ? ಕುಡಿದ್ ಕೇಶಿಂದ ಒದ್ರಾಡಕ್ ನಿಂತ್ರು ನಿಂತ ಹೇಳಕ್ ಬರಂಗಿಲ್ಲ. ಆ, ಅವತ್ತು ಲಗ್ನ ದಿನನ ಬಾ ಅಂತ ನಿಂತಿದ್ದ. ಇನ್ನ ನಾನ ಹೇಳ್ದೆ ಕಳಿಸಿ ಕೇಶಿಂದ ನಾ ಇಬ್ರು ಕೂಡ ಬರ್ತೇವಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ ಹೋಗ್ರಿ ಅಂತ. ನಾನು ಎಷ್ಟೊತ್ತಕ ಇಲ್ಲ, ಆಕಿನೂ ಕರ್ಕೊಂಡು ಹೋಗ್ತೀನಿ, ನಮ್ಮ ಅವ್ವ ಗೊತ್ತಕತಿ, ಅಡ್ಗೆ ಮಾಡಕ್ಕಾಗಲ್ಲ, ಹಂಗಾತು ಹಿಂಗಾತು ಅಂತ ನಾನು ತಲೆ ಕೆಡ್ಸ್ಕೊಂಡು ನಿಂತು ಬಿಟ್ಟಿದ್ದಪ್ಪ. ನಿಂಗಕ್ಕ ನಿನಗೆ ಒಂದು ಹೇಳೇ ಇಲ್ಲ, ನಾನು ಸವಡ ಆಗಿಲ್ಲಲ್ಲ. ಹೇಳ್ತೀನಿ ಕೇಳ, ಮದ್ವೆ ಮನ್ಯಾಗೈತ್ಲ ರೇಣವ ರೇಂದಾಳ ಆ ಸ್ಟೇಜಿಂದ ಕೆಳಗೆ ಇಳಿಯಾಕತ್ತಾಳ, ನನ್ ಗಂಡ ಸ್ಟೇಜಿಂದ ಮ್ಯಾಲ ಹತ್ತಾಕತ್ತಾನ. ಅವ ಒಂದ್ ಒಂದ್ ನೈಂಟಿ ಹಾಕೊಂಡ್ ನಂಗೆ ಕಾಣ್ತತೆ. ಅವ ಐತ್ಲ ನನ್ನ ಅಲ್ಲ ರೇಣವನ ನಾನು ಮಾಡಿ ನಾನು ಪುಡ ತೆಗಿಸ್ಕೋಕ್ ಮ್ಯಾಗ ಹೊಂಟೇನಿ, ನೀ ಎಲ್ಲಿಗೆ ಹೊಂಟಿ ಪಿಸ್ರಿ, ಪುಡ ತೆಗಿಸ್ಕೊಳ್ಳೋಣ ಬಾ ಅಂದಂತ. ಯವ್ವ ಯಾಕ ನೋಡಕಿನ್ನ ಹೆಂಗ್ ಮಾಡ್ತಾಳ. ಹ್ಮ್ ತನ್ನ ಗಂಡ ಅದಕ್ ಮತ್ ನಮ್ಮ ಮಾವಗೆ ನಾ ಯಾರು ಈಕ್ಯಾರ ಅಂತ ಗೊತ್ತಾಗಲ್ಲ, ಹಂಗ ಹುಡುಗಾಟ ಮಾಡ್ತಾನ ಅವನು. ಈಕಿನೂ ಹಿಂಗ್ ಮಾಡ್ತಾಳೆ, ನನಗೆ ಏನ್ ಹೋಗತ್ತಾಳ, ಶಟ್ಕೊಂಡು ಹೋಗೇ ಬಿಟ್ಲಲ್ಲ ಈಕಿ. ಅಯ್ಯ ಅವನಂತ ಹೋಗಿರ್ತತಾಳ, ಅದೇ ಲೊಕ್ಕತಿ. ನಿಮ್ಮೆಲ್ಲರ ಜೊತೆ ಇಲ್ಲಾರ್ದು ನಂದೇ ದುರಾದೃಷ್ಟ. ನೀವೆಲ್ಲರೂ ಎಷ್ಟು ಖುಷಿ ಖುಷಿಯಿಂದ ಸಂತೋಷವಾಗದಿರಿ. ನಿಮ್ಮ ಈ ಮನೆ ಸಂತೋಷಕ್ಕೂ ನಮ್ಮ ರಾಣಿ ಕೊಟ್ಟಿರೋ ಮನೆ ಸಂತೋಷಕ್ಕೂ ಯಾವುದೇ ಧಕ್ಕೆ ಬರ್ದಂಗಿರ್ಲಿ ದೇವ್ರೆ. ಆದಷ್ಟು ಲಘುನ ರಾಣಿ ಹೊಟ್ಟೆ ಹುಟ್ಟಿ ಬಂದೆ ನಮ್ಮ ಅಕ್ಕಂಗಿರ ಜೋಡಿ ನಾನು ಆಡ್ಬೇಕು, ಕುಂಡ್ರಬೇಕು, ನಿಂದಿರ್ಬೇಕು, ನಾನು ಹೊತ್ಕೊಂಡು ಇವರೆಲ್ಲ ಮುತ್ತಾಡ್ಬೇಕಂತ ಆಸೆ ಐತಿ ದೇವ್ರೆ. ಆದಷ್ಟು ಲಘುನ ನೆರವೇರ್ಸಪ್ಪ. ನಿಂಗವಕ್ಕ ನಾನು ಗಿರ್ಜಾ, ನಿಂಗವಕ್ಕ ಸಾವಿತ್ರಕ್ಕ ನಾನು ಗಿರ್ಜಾ. ಆ, ಸಾವಿತ್ರಿ, ಇದು ಪುಂಡೆದೊಂದಿದಾವ ಉಳ್ದಾವ, ನಿನಗಸ ರೇಣುಗಸ ಹಾಕು ಬಾ. ಬಡ ಬಡ ಹಾಕೊಂಡು ಮತ್ತೆ ಹೋಗಾರಾದ್ರೆ ಹೊತ್ತ ಮುಗಿಸಿ ಹೋಗ್ಬಿಡ್ಬೇಕು ನೋಡು. ತೀರ ಕತ್ಲಾಗಿನ್ ಮತ್ತೆ ಕಳ್ಸಂಗಿಲ್ಲ ಕೆವ್ವ ನಿಂತ್ ಬಿಟ್ಟಾಳ. ನೀವು ಬ್ಯಾಡ ಅಂದ್ರೆ ಕೇಳವಲ್ರಿ ಬಿಡವಲ್ರಿ. ಬರ್ರಿ ಬಡ ಬಡ ರೆಡಿಯಾರ ಆಗ್ರಿ. ಆ ಇದೇ ಅರಬಿ ಮೇಲೆ ಹೋಗ್ತೀರಾ? ಹ್ಞೂ ಹ್ಞೂ, ಡಬ್ಬಿ ಹಾಕೋ ಬರ್ರಿ, ನಾಷ್ಟ ಮಾಡು ನಡಿಯಕ್ಕ. ನಾನು ಸಾವಿತ್ರಕ್ಕ, ನಾನು ಅಕ್ಕ ಅಯ್ಯ ಒಳಗ ಹೋಗ್ಬಿಟ್ಟಾರ ನೋಡು. ಏನು ಬಡ ಬಡ ಮತ್ತೆ ಇಟ್ಕೋಬೇಕು, ಅರ್ಬಿ ಇಟ್ಕೊಳಕತ್ತಿದ್ದೆ, ಈಕಿನ ಸೀರೆ ಎಲ್ಲೈತೆ ಏನ? ರೇಣು ನಾನು ಗಿರ್ಜಾ, ರೇಣು ನಾ ಗಿರ್ಜಾ, ಕಾಣಿಸ್ವಲ್ಲಿ ನಾನು ನಿಮ್ಮಕ್ಕ ಗಿರ್ಜಾ. ಈ ಸಾವಿತ್ರಕ್ಕ, ಸಾವಿತ್ರಕ್ಕ, ಆ ಲಗ್ನ ಕುಟ್ಕೊಂಡಿದ್ಲ ಸೀರೆ ಮಾಡಿ ಚೀಲ ಹಾಕಿ ಚೀಲ ಇಟ್ಕೋತೀನಿ ಹೇಳು. ಹ್ಞೂ ಹ್ಞೂ, ನಾವಿಲ್ಲಿ ಅಡಿಗೆ ಮನೆಯಾಗ ಅದೀವಿ, ಉಂಡಿ ಕಟ್ಟಾಕತ್ತೀನಿ ನಾನು. ಆ ಅವ್ವ ಮಕ್ಕೋತಾಳಲ್ಲ, ಆ ಕಟ್ಟದ ಹಿಂದೊಂದು ಚರಿ ಕಟ್ಟಿವಲ್ಲ ಅಲ್ಲಿ ಹಾಕಿನ್ ನೋಡು. ಹ್ಮ್ ಆತ. ರೇಣವ ರೇಣವ ನೋಡ, ನಾ ಇಲ್ಲಿ ನಿಂತಿದ್ ನೋಡ, ನಿಮ್ಮ ಅಕ್ಕ ಮಾತಾಡ ರೇಣವ, ರೇಣವ ಒಂದ ಒಂದ್ಸಲ ಮಾತಾಡ ನನ್ ಜೊತೆ. ರೇಣವ ನಾ ಬಂದೇನಂತ ಹೇಳ, ನಾನು ನಿಂದ್ರದ್ ನಿಂಗೆ ಕಾಣಿಸ್ವಲ್ದೇನ, ನಾ ಮಾತಾಡೋದ್ ನಿಂಗೆ ಕೇಳಿಸ್ವಲ್ದೇನ? ರೇಣವ ರೇಣವ ಅಂದ್ರ ನಾ ಇರೋದಿಲ್ಲ ಯಾರಿಗೂ ಕಾಣಿಸ್ವಲ್ದ? ಓ, ನಾವು ದೇಹ ತ್ಯಜಿಸಿವಲ್ಲ, ನನ್ನ ಆತ್ಮ ಅವ್ರ ಕಣ್ಣಿಗೆ ಕಾಣಲ್ಲ.
ಹ್ಮ್ ಇದಕ್ಕೇನು ಮಾಡ್ಬೇಕಾತೀಗ ನೋಡೋಣಪ್ಪ, ನನ್ನ ಗಂಡನ ಕೇಳ್ತೀನಿ, ಏನಾರ ಮಾಡಕ್ ಬಂದ್ರ ನೋಡೋಣಂತೆ. ನೋಡ್ಬೆ, ನಾ ಬ್ಯಾಡ ಅನ್ನಕತ್ತೀನಿ, ಕೇಳವಲ್ರು. ಇಬ್ರು ಊರಿಗೆ ಹೋಗಾರತ್ತ. ಮತ್ ನೀನಾರ ಒಂದ್ ಹದಿನೈದು ದಿನ ಇರು, ನನಗೊಬ್ಬಾಕಿಗೆ ಆಗುದಿಲ್ಲ ನೋಡ್. ಮತ್ತೆ ಹೇಳ್ತೇನೆ ಈಗ ನಾನು. ಏನು ಸಾವಿತ್ರಿ ಏನೋ ಊರಿಗೆ ಹೋಗ್ತಾರಂತ? ಹೋಗ್ಲಿ ಬಿಡು ತಂಗಿ, ನಾ ಇನ್ನೊಂದ್ ಸ್ವಲ್ಪ ದಿವಸ ಇರ್ತೀನಿ ಅವ್ವ. ನಮ್ಮ ಮನ್ಯಾಗ ಹೊಳ್ಳೆ ಮಳೆ ಕಳ್ಸಂಗಿಲ್ಲ ಬಿಡಂಗಿಲ್ಲ. ನನ್ನ ಸಸಿ ಒಂದ್ ಹಂತದ ಐತಿ ಬೇಡ, ಕೈಯಾಗ ಒಂದ್ ರೊಟ್ಟಿ ಕೊಡಾಕ ಜಗಳ ಮಾಡ್ತತಿ. ನಾ ಏನ್ ಕಾಡಂಗಿಲ್ಲ ಬೇಡಂಗಿಲ್ಲ. ಅದಕ್ಕೆ ಇವ ಇಲ್ಲ ಯಾರ್ದಾರ ನಿನಗೇನು ಅತ್ತಿಲ್ಲ ಮಾವಿಲ್ಲ ಗಂಡನೂ ಇಲ್ಲ. ಹ್ಮ್ ಇರೋ ನಿನ್ ಮಗ ನೀನ್ ಇಬ್ರ ಅಲ್ಲ, ನಾ ಇಲ್ಲೇ ಇರ್ತೀನಿ ಅವ್ವ, ಏನ್ ಯಾಕೆ ಅನ್ಕೋವಲ್ಲಕ್ಕ. ನಾ ಅದಕ್ಕೆ ಹೊಕ್ಕಿ ನಂದಿಲ್ಲವ ನಿನ್ನ ಮುಂದೆ. ಯವ್ವ ಹೌದಾವೆ, ನೀನ ಅಲ್ಬೆ ಪ್ರತಿ ಸಲ ಬಂದಾಗ ಈರ್ ಈರ್ ಅಂದ್ರೆ ಯವ್ವ ಗಂಡ ಆ, ನಾ ನಿಮ್ಮ ಅಣ್ಣನ ಮನ್ಯಾಗ ಇರ್ತೀನಿ, ನಿಮ್ಮ ಅಣ್ಣನ ಮನ್ಯಾಗ ಇರ್ತೀನಿ, ಹಾ ಗಂಡ್ ಮಕ್ಕಳ ಮನ್ಯಾಗ ಸಾಯ್ಬೇಕ ಅಂತಿದ್ದೆಲ್ಲ ಯವ್ವ. ಬೇಷಾತವೆ ಅಲ್ಬೆ ಯವ್ವ, ಸುಮ್ಮನೆ ಕುಂತಲ್ಲ, ಬಾ ಹೋಗುನು. ತಿರುಗಿ ರಾಕೇಶ್ ಚೀಲ ತಗೊಂಡೋಗಿ ಹೊರಗಿಟ್ಟ. ನಾ ಒಳಗೆ ರೂಮ್ನಾಗ ಏನಂತ ಅಲ್ಲಿ ಹೋಗಿ ಇಲ್ಲಿ ಬಂದು ಕೂತೀನಿ. ನಾ ಬರುದಿಲ್ರಿ, ನೀವು ಹೋರಿ, ಹೋಗಿ ಹೊಳ್ ಬರ್ರಿ. ಮತ್ತೊಂದು ಎಂಟು ದಿನ ಬಂದ್ ಬಿಟ್ಟ ಮತ್ತೆ ಬಂದು ಹೋರಿ. ನಾನು ಅವನ ಮನೆಗೆ ಏನು ಹೋಗುದಿಲ್ಲ, ಅವ್ ಬೇಕಾದ್ರೆ ಕರ್ಯಾಕ್ ಬರ್ಲಿ, ನಾ ಇಲ್ಲೇ ಇರ್ತೀನಿ ಈಕಿನ ಜೋಡನ, ನೀವ ಆಗಾಗ ಬಂದು ಹೋರಿ. ಯಾಕೆ ಬೇ ಅಣ್ಣನ ಜೊತೆ ಜಗಳಾಡ್ ಬಂದಿಯಾ? ನೀನೇನು ಅನ್ಲೇ ಇಲ್ಲ ನಂಗೆ. ಅಯ್ಯ ಸಾವಿತ್ರಿ, ಏನ್ ಜಗಳಿಲ್ಲ ಜೋಟಿಲ್ಲ, ಬಾ. ಅವ್ವ ಇಲ್ಲೇ ಇರ್ತಾ ಅಂತ ಇರ್ಲಿ. ಬೇ ಹುಷಾರ್ ನೋಡ, ನಾವೇನ್ ಹೋಗಿ ಬರ್ತೇವೆ. ಹ್ಞೂ ನೀವು ಇಬ್ರು ಹುಷಾರ್ ನೋಡು, ಸಾಮಾನತ್ತು ಚೆನ್ನಾಗಿ ಇಟ್ಕೊಂಡಿರಿಲ್ಲ, ಅಲ್ಲಿ ಹೋಗಿ ಮನಿ ಮುಟನ ಫೋನ್ ಹಚ್ಚ್ರಿ. ಹ್ಞೂ ಆತಾ ಬೇ, ಬರ್ತೇವೆ. ನಂಗೆ ಆಶೀರ್ವಾದ ಮಾಡ್ಬೇ. ಹ್ಞೂ ಮಗಳ, ಏ ನೂರು ಕಾಲ ಮುತ್ತೈದೆಯಾಗಿ ಸುಖವಾಗಿ ಸಂತೋಷವಾಗಿ ಬಾಳವ. ನಾವೇನು ಹೋಗಿ ಬರ್ತೀವಿ ನೋಡ್ಬೇ, ಹುಷಾರ್ ನೋಡು. ಆತಳವ, ನೀವು ಹುಷಾರ, ಓದ್ಕೊಳ್ಳೆ, ಫೋನ್ ಹಚ್ಚ್ರಿ, ಹೋಗಿ ಬರ್ರಿ. ನಾವ ಇಬ್ರ ಆದಿ ನೋಡ್ಬೆ, ಮನಿ ಖಾಲಿ ಖಾಲಿ ಅನ್ಸಕತ್ತೈತೆ. ಹ್ಞೂ ತಂಗಿ, ಮತ್ತೇನು ಮಾಡ್ತೀನಿ, ಏನು ಮಾಡೋಕ್ಕಾಗಂಗಿಲ್ಲ. ಒಂದು ಚಾ ಮಾಡ್ಕೊಂಬ ಹೋಗ್ಯವ. ಅಲ್ವೇ, ಈಗಿನ ಒಂದು ತಾಸು ಹೋಗಿಲ್ಲ ಚಾ ಕುಡ್ದು, ಅದೆಷ್ಟು ಚಾ ಕುಡಿ ಚಟ ಬೇ ನಿನಗ? ಅಲ್ಲ, ಇಷ್ಟೆಲ್ಲ ಕುಡಿದ್ರು ನನಗೇನು ಬಿ ಪಿ ಇಲ್ಲ, ಶುಗರ್ ಇಲ್ಲ, ನನಗೇನು ಒಂದು ಜಡ್ಡಿಲ್ಲ ಜಾಪತ್ರೆ ಇಲ್ಲ. ತೊಗೊಂಬರ್ ಹೋಗಯ್ಯವ. ಹ್ಞೂ ಹ್ಞೂ ಆಯ್ತಾ.
ಏನ್ ಡಾರ್ಲಿಂಗ್ ಕುಂತ್ಬಿಟ್ಟಿಯಲ್ಲ?
ಹೋಗಲ ನೀವಪ್ಪ ಉಡಾ ಪರಿಚಯ ನೋಡು. ಮದುವೆ ಆಗಿ ಮಕ್ಕಳಾದ್ರೂ ಇನ್ನ ಬಿಡುವ ಅಲ್ಲಿ ಆಶಾಡೋದು.
ಬಿಡುದಿಲ್ವೇ ನಾನು, ನಿನ್ ಮ್ಯಾಗ ನಂಗೆ ಅಷ್ಟು ಲವ್ ಐತೆ, ನಿನ್ನ ಯಾಕೆ ಬಿಡ್ಲಿ? ಬೇಕಾದ್ರೆ ನೀನು ಹೋಗ್ಬೇಕಿನ್ ಮದ್ವೆ ಅಕ್ಕಿನಿ.
ರಾಕೇಶ ಏನದು ಅಮ್ಮಗ ಹಂಗೆಲ್ಲ ಮಾತಾಡ್ತಾರನ?
ಬೇ ಹುಡುಗಾಟ ಮಾಡತ್ತೀನಿ ಬಿಡ್ಬೇ.
ಬಸ್ ಬಂತನ?
ಹ್ಞೂ ಬಸ್ ಹತ್ತಿಶ್ ಬನ್ನಿ ಅಂತ ಹೇಳಾಕ ಬಂದ್ ಮನೆಗೆ. ಈ ನನ್ನ ಡಾರ್ಲಿಂಗ್ ನೋಡ, ನಾ ಎಲ್ಲ ಮರ್ತ ಬಿಟ್ಟು ನೋಡ.
ಯಾಕಪ್ಪ ಏನಾತು ರಾಕೇಶ?
ಏನಿಲ್ಲ ಹೋಗ್ಬೆ, ಸುಮ್ಮ ಹಂಗ.
ಓ ರಾಣಿ ನೆನಪಾದ್ಲನ?
ಇಲ್ಲ, ನಮ್ಮ ಅಜ್ಜ ನೆನಪಾದ.
ಹೋಗಲ ಆಟೆ, ಕುಂತ ಹೊತ್ನ್ಯಾಗ ನಿಂತ ಹೊತ್ನ್ಯಾಗ ಬರೇ ಆ ಮುದುಕ ನೆನೆಸ್ತಿ.
ಬೇ ನಿಮ್ದು ಹೆಂಗಿತ್ತು ಲಗ್ನದ ಹೊಸ್ತ್ರಾಗ? ನಮ್ಮ ಅಜ್ಜಿ ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ ಬೇ?
<laughs> ಯಪ್ಪ ಹೋಗಪ್ಪ, ನನಗೆ ನಾಚಿಕೆ ಆಕತಿ.
ಹ್ಮ್ ನಾಚಿಕೆ ಆಕತ್ತಂತ. ನಾಚಿಕೆ ಎಲ್ಲ ನಮ್ಮ ಮನೆಯಿಂದ ಆಚೆಗೆ. ಏನೇನಂತ ಹೇಳ್ಬಿ ಹೇಳ್ಬಿ ಪ್ಲೀಸು.
ಒಲ್ಲಿವ ನಿನ್ ಸುದ್ದಿ. ಯಾರ್ದ ಫೋನ್ ಬಂತಲ್ಲ, ಯಾರು? ಹಲೋ ರಾಣಿ, ಹೆಂಗದಿವ? ನಾ ಆರಾಮದೀನ್ ಬೇ, ನೀ ಹೆಂಗದಿ? ಅಮ್ಮ.